ಮಾಧ್ಯಮ ಅಂತ ಬರ್ತಿದ್ದಂಗೆ ಅದು ನನ್ನ ತವರು ಮನೆ. ನಾನು ಕೂಡ ಅಲ್ಲಿ ಮಾಧ್ಯಮದಲ್ಲಿ ಕೆಲಸ ಮಾಡ್ತಿದ್ದವನೇ. ನನಗೆ ಅದು ತವರು ಮನೆ ಆಗಿರೋದ್ರಿಂದ ಇಲ್ಲಿ ತುಂಬ ವ್ಯಕ್ತಿಗಳೆಲ್ಲರೂ ನನಗೆ ಗೊತ್ತಿರೋರೇ ಇದ್ದೀರಾ. ತುಂಬ thanks ಬಂದಿದ್ದಕ್ಕೆ ಎಲ್ಲರಿಗೂ. ಇನ್ನು ಈ ಸಿನಿಮಾ ಬಂದು ಒಂದು ನಿಜವಾದ ಘಟನೆ, ಅಂದರೆ ಬಂಟ್ವಾಳ ಹುಡುಗಿಗೂ ಬೆಂಗಳೂರು ಹುಡುಗಂಗೂ ನಡೆದಿರೋ ಒಂದು cute love story, melody love story ಇದೆ ಇದರಲ್ಲಿ. ಇದು ತುಂಬ ಶಹರಿಗಳನ್ನ ಮಿಕ್ಸ್ ಆಗಿರೋವಂಥ ಒಂದು ಕತೆ. ಈ ಕತೆನ ನಾನು ಮೊದಲು ಬೇರೆ ಹೀರೋನ ಇಟ್ಕೊಂಡು ಮಾಡಬೇಕು ಅಂತ ಟ್ರೈ ಮಾಡ್ಕೊಂಡು ಹೋಗಿದ್ದು, ಬಟ್ ಅದು ಆಗಲಿಲ್ಲ ನಮಗೆ. ಆವಾಗ ಫ್ರೆಶ್ಶು ಮುಖ ಬೇಕಿತ್ತು, ಹೊಸ ಮುಖ ಬೇಕಿತ್ತು, ಯಾರಿದ್ದಾರೆ ಅಂತ ಹುಡುಕ್ಬೇಕಾದ್ರೆ ನನ್ನ ಸ್ನೇಹಿತರು ಆರ್ಯನು ನನಗೆ ತುಂಬ ಸಪೋರ್ಟಿವ್ ಆಗಿ ನಿಂತ್ಕೊಂಡು ಇವ್ರನ್ನ ನಾನು ಹಾಕ್ಕೊಂಡು ಮಾಡಿದ್ರೆ 100% ನನಗೆ ಒಂದು ಸಿನಿಮಾನ ಗೆಲ್ಲಿಸ್ಬೋದು ಅನ್ನೋದು ಗೊತ್ತು. ಯಾಕಂದರೆ is best actor, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ತಾರೆ. ಆಲ್ರೆಡಿ ಆರ್ಯನ್ ಅವ್ರು ಬಂದು ಒಂದು 5-6 ಸಿನಿಮಾಗಳು ಆ್ಯಕ್ಟ್ ಮಾಡಿದ್ದಾರೆ. ಅದರಲ್ಲಿ 2 ಸಿನಿಮಾ ರಿಲೀಸ್ ಕೂಡ ಆಗಿದೆ. ಇನ್ನು ಬ್ಯಾಕ್ ಟು ಬ್ಯಾಕ್ 3-4 ಸಿನಿಮಾ ಕೂಡ ಇದೆ. ಅದ್ರ ಜೊತೆಗೆ ಹೀರೋಯಿನನ್ನು ಯಾರು ಸೆಲೆಕ್ಟ್ ಮಾಡಬೇಕು ಅಂತ ನಿಂತ್ಕೊಂಡಾಗ ನಾವು ನನಗೆ ಆರ್ಯನ್ ಅವರೇ ಒಂದು ರೆಫರ್ ಮಾಡ್ತಾರೆ, ಜೀವಿತಾ ಪ್ರಭಾಕರ್ ಅವ್ರನ್ನ. ಅವರನ್ನು ಫಸ್ಟು ಡೇ ನೋಡಿದಾಗಲೇ ಅಂದ್ಕೊಂಡೆ ನಾನು, ಇಲ್ಲೇ ಇದೇ ಸ್ಟುಡಿಯೋದಲ್ಲೇ ಅವರು ನನ್ನ ಭೇಟಿ ಮಾಡಿದ್ದು. ಇದೇ ಸ್ಟುಡಿಯೋದಲ್ಲೇ ಲೂಡೋ ಅನ್ನೋ ಒಂದು ಸಿನಿಮಾ ಆಡಿಯೋ ಲಾಂಚಿಗೆ ಬಂದಿದೆ, ಆವಾಗಲೇ ಭೇಟಿ ಮಾಡಿದ್ದು. ಅವಾಗ ನೋಡಿದೆ, ಬಟ್ ಅಲ್ಲಿ ಮಾತಾಡ್ಲಿಕ್ಕೆ ಆಗಲಿಲ್ಲ, ಮಾತಾಡ್ಸೋಕ್ಕೂ ಆಗಲಿಲ್ಲ. ಆದರೆ ಪರಿಚಯ ಅಂತೂ ಮಾಡ್ಕೊಂಡ್ವಿ, ಸಿನಿಮಾ ಬಗ್ಗೆ ಮಾತಾಡಲಿಲ್ಲ. ನೆಕ್ಸ್ಟು ಒಂದು 3 ಡೇಸೆಲ್ಲ ಸಿನಿಮಾ ಬಗ್ಗೆ ಮಾತಾಡಿ ಅವರನ್ನು ಒಂದು ನಾಯಕಿಯಾಗಿ ಹಾಕ್ಕೊಂಡು ಈ ಸಿನಿಮಾನ ಮಾಡೋಣ ಅಂತ ಹೋದ್ವಿ. ಇನ್ನು ನನಗೆ ತುಂಬ ಸಪೋರ್ಟಿವ್ ಆಗಿ ನಿಂತಿದ್ದು ಅಮ್ಮ. ಇವರು ಯಾವಾಗ್ಲೂ ಏನೋ ಹಿಂಗಲ್ಲ ಮಗನೇ, ಹಂಗೆ ಮಗನೇ, ಈ ಥರನೇ ಮಾಡೋಣ, ಆ ಥರನೇ ಮಾಡೋಣ ಅಂತೇಳಿ ಜೊತೆ ನಿಂತ್ಕೊಂಡು ತುಂಬ ಸಪೋರ್ಟ್ ಮಾಡಿದವರು ಅಮ್ಮ. ಇನ್ನು ನಮ್ಮ ಗೀತಮ್ಮ ಅವರು ಅಷ್ಟೇ, ನಮ್ಮ ಮ್ಯಾನೇಜರ್ ಗೋಕುಲ್ ಅವರು ಅಷ್ಟೇ, ತುಂಬ ಸಪೋರ್ಟ್ ಮಾಡಿ ನಿಂತ್ಕೊಂಡ್ರು. ಈ ಕತೆ ಬಂದು ಸರ್, ಲವ್ ಟು ಲಸ್ಸಿ ಅಂದರೆ ಇಬ್ಬರು ಹುಡುಗರುಗಳ ಮಧ್ಯದಲ್ಲಿ ಒಂದು ಹೀರೋಯಿನ್ ಕತೆ. ಹೀರೋಯಿನ್ನ ಪೆಟ್ ನೇಮು ಲಸ್ಸಿ. ಎಲ್ಲ ಲಸ್ಸಿ ಅಂತಿದ್ದಂಗೆ ಕಾಫಿ ಶಾಪು, ಕೆಫೆ ಇದೆ ನೆನಪಾಗುತ್ತೆ ಎಲ್ರಿಗೂ ಕೂಡ. ಇದರಲ್ಲಿ ಇರೋವಂಥದ್ದು ಲವ್ ಟು ಲಸ್ಸಿ. ಲಸ್ಸಿ ಅನ್ನೋದು ಪೆಟ್ ನೇಮ್ ಆಗಿರುತ್ತೆ. ಇದು ತುಂಬ ಶಹರಿಗಳನ್ನ ಮಿಕ್ಸ್ ಆಗಿ ಬಂದಿರುವಂಥ ಒಂದು ಕತೆ ಆಗಿದೆ ಸರ್. ಈ ಪೂರ್ತಿ ನಾವು 25 ಡೇಸ್ ಒಂದು ಶೆಡ್ಯೂಲ್ ಪ್ಲ್ಯಾನ್ ಮಾಡಿಕೊಂಡು ಡೇ ಆ್ಯಂಡ್ ನೈಟಲ್ಲೇ ಶೂಟ್ ಮುಗಿಸ್ಕೊಬೇಕು ಅಂತೇಳಿ ಪ್ಲ್ಯಾನ್ ಮಾಡಿ 23 ಡೇಸಲ್ಲೇ ಶೂಟ್ ಮುಗಿಸಿದ್ವಿ ನಾವು. ಇನ್ನು ಉಳಿದಿರೋದು ಒಂದೇ ಒಂದು ಸಾಂಗ್ ಮಾತ್ರ ಬ್ಯಾಲೆನ್ಸ್ ಇದೆ ಸರ್. ಈ ನೆಕ್ಸ್ಟ್ ವೀಕಲ್ಲೇ ಕೂಡ ಸಾಂಗ್ ಶೂಟ್ ಕೂಡ ಮುಗಿಸ್ತಾ ಇದ್ದೀವಿ. ಇನ್ನು ಇದಕ್ಕೆ ಮ್ಯೂಸಿಕ್ ಮಾಡಬೇಕು ಅಂತ ಬಂದಾಗ ನಾನು ಮೆಲೋಡಿ ಆಗಿರಬೇಕು, ಟ್ರ್ಯಾಕು ಬ್ಯೂಟಿ ಆಗಿರಬೇಕು, ಕೇಳೋ ಕಿವಿಗೆ ಇಂಪಿರಬೇಕು ಅಂತ ಯೋಚನೆ ಮಾಡಬೇಕಾದ್ರೆ ಅದನ್ನು ಕೂಡ ನಾವು ಥಿಂಕ್ ಮಾಡಿ ಮಾತಾಡಿದ್ದು ನಮ್ಮ ವಿನು ಮನಸು ಸರ್ ಅವ್ರನ್ನ ಭೇಟಿ ಮಾಡಿ ಅವ್ರ ಹತ್ರ ಡಿಸ್ಕಷನ್ ಮಾಡಿದ್ವಿ, ಸರ್ ಇದೇ ಥರ ಮಾಡಿಕೊಡ್ಬೇಕು ನೀವು ಅಂತೇಳಿ. ಅವರು ನನ್ನ ಸಹಕಾರ 100% ಖಂಡಿತ ಇದ್ದೇ ಇರುತ್ತೆ ಅಂತೇಳಿ ಜೊತೇಲಿ ನಿಂತ್ಕೊಂಡು ತುಂಬ ಚೆನ್ನಾಗಿ ಅವರು ಮ್ಯೂಸಿಕ್ ಎಲ್ಲ ಮಾಡ್ತಾಯಿದ್ದಾರೆ. ಲಿರಿಕ್ಸ್ಗಳು ಕೂಡ ತುಂಬ ಚೆನ್ನಾಗಿ ಬಂದಿದೆ ಅನ್ಕೊತಾ ಇದ್ದೀನಿ. ಎಲ್ಲರಿಗೂ ಲಿರಿಕ್ಸ್ ಮುಂದೊಂದು ದಿನ ಮುಂದೆ ಬರುತ್ತೆ, ಬಂದಾಗ ಗೊತ್ತಾಗುತ್ತೆ. ಇನ್ನು ನಮ್ಮ DOP ಸರು ಇದಕ್ಕೆ ಆ್ಯಕ್ಚುಲಿ 4 ವರ್ಷದ ಹಿಂದೆಯೇ ಅವ್ರ ಹತ್ರ ನಾನು ಈ ಕಥೆನ ಡಿಸ್ಕಷನ್ ಮಾಡಿದ್ದೆ. ಡಿಸ್ಕಷನ್ ಮಾಡಿದಾಗ ಅವರೇ DOP ಆಗಿರಬೇಕು ಅಂತೇಳಿ ಡಿಸ್ಕಷನ್ ಮಾಡಿದ್ದೆ. ಮಿಡ್ಲಲ್ಲಿ ನಿಂತೋಗ್ಬಿಟ್ಟಿತ್ತು. ಮತ್ತೆ ಅವರನ್ನೇ ಹಾಕ್ಕೊಂಡು ಅವರನ್ನೇ ಕರೆದು ಮತ್ತೆ ಅವ್ರ ಕೈಲೇ ಕೆಲಸ ಮಾಡಿಸಿದ್ದೀನಿ. ತುಂಬ ಅದ್ಭುತವಾಗಿ ಕೆಲಸ ಮಾಡಿಕೊಟ್ಟಿದ್ದಾರೆ ನಮಗೆ. ಅವರು ಯಾವಾಗ್ಲೂ ಜೊತೇಲಿರೋರು.
ಡೈರೆಕ್ಟ್ ಈ ಥರ ಮಾಡೋಣ ಅಂತೇಳಿ ಪ್ರತಿಯೊಂದು ಸೀನ್ ಟು ಸೀನ್ ಯೋಚನೆ ಮಾಡಿ ಎಲ್ಲನೂ ಥಿಂಕ್ ಮಾಡಿ ಮಾಡ್ತಾ ಇರ್ತಾಯಿದ್ವಿ. ಅದ್ರ ಜೊತೆಗೆ ಜೀವಿತ ಅವ್ರ ಬಗ್ಗೆ ಹೇಳಬೇಕು ಅಂದರೆ, ಕೆಲವೊಂದು ಸೀನ್ಸ್ಗಳು ಮೇಜರ್, ಕೆಲವೊಂದು ಸೀನ್ಸ್ಗಳಲ್ಲಿ ನಾನು ಡೆಪ್ತ್ ಒಂದು ಫೀಲ್ಗಳನ್ನ ಕೊಡ್ತಾಯಿದ್ದೆ. ತುಂಬ ಅದ್ಭುತವಾಗಿ ತಗೋತಾಯಿದ್ರು. ಹೊರ್ಗಡೆ ನೋಡ್ಲಿಕ್ಕೆ ಹಿಂಗೆ ತುಂಬ ಚಿಕ್ಕ ಹುಡುಗಿ ಥರ ಕಾಣಿಸ್ತಾಳೆ ಅಷ್ಟೇ, ಆ್ಯಕ್ಟಿಂಗಲ್ಲಿ ಅಂತ ಬಂದಾಗ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ತಾರೆ. ಜೀವಿತ ಅವ್ರ ಬಗ್ಗೆ ಇನ್ನೇನು ಮಾತಾಡುವಂಥ ಇದೇ ಇಲ್ಲ. ಸಿನಿಮಾ ಬಂದಾಗ ನೀವೇ ನೋಡಿದ್ರೇ ಗೊತ್ತಾಗುತ್ತೆ ಏನೆಲ್ಲ ಇರುತ್ತೆ, ಏನೆಲ್ಲ ಮಾಡಿದ್ದಾರೆ ಅನ್ನೋದು. ಹಿಂಗೆ ನಮ್ಮ ಟೀಮಲ್ಲಿ ಬಂದಿನ್ನು ಆರ್ಟಿಸ್ಟ್ಗಳ ಸೆಲೆಕ್ಷನ್ ಅಂತ ಬಂದಾಗ ಎಲ್ಲರಿಗೂ ಹೊಸೊಬ್ರಿಗೆ ತುಂಬ ಅವಕಾಶ ಕೊಡಬೇಕು ಅನ್ನೋದು ಒಂದು ಮೈಂಡಲ್ಲಿತ್ತು. ನಾವು ತುಂಬ ಸೀನಿಯರ್ಗಳ ಹತ್ರನೂ ಹೋಗಲಿಲ್ಲ, ಏನಿಲ್ಲ. ಇದರಲ್ಲಿ ಅನಂತು ಪದ್ಮನಾಭ ಅವರು ಇದ್ದಾರೆ, ಮತ್ತು ಚೇತನ್ ದುರ್ಗಾ ಅವರಿದ್ದಾರೆ. ಅವರೆಲ್ಲ ಬರಬೇಕಿತ್ತು. ಚೇತನ್ ದುರ್ಗಾ ಅವ್ರ ಮದುವೆ ಇದ್ದಿದ್ದರಿಂದ ನಿನ್ನೆ ಬಂದಿಲ್ಲ. ಆಮೇಲೆ ವಿನಯ್ ರಾಮ್ ಪ್ರಸಾದ್ ಸರ್ ಇದ್ದಾರೆ, ಆಮೇಲೆ ನಮ್ಮ ಜಗನ್ ಇದ್ದಾನೆ, ಹಾಗೆ ಇನ್ನೊಂದು ಇಬ್ಬರು ಕಲಾವಿದರುಗಳೆಲ್ಲ ಇದ್ದಾರೆ. ಇದ್ರ ಜೊತೆಗೆ ತುಂಬ ಒಳ್ಳೆ ಸಪೋರ್ಟ್ ಮಾಡಿದಂಥದ್ದು ನನಗೆ ರಮೇಶ್ ರೈ ಸರ್ ಮಂಗಳೂರು ಅವರು ಕೂಡ ಒಬ್ಬರು ಇದ್ದಾರೆ. ಅವರು ಈಗ ತುಂಬ ಸಿನಿಮಾಗಳಲ್ಲಿ ಕೂಡ ವರ್ಕ್ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಶರತ್ ಸರ್ ಅಂತೇಳಿ ಪುತ್ತೂರವರು, ಅವರು ಒಂದು ಸಿನಿಮಾ ಪ್ರೊಡ್ಯೂಸರ್ ಆಗಿ ಕೂಡ ಮಾಡ್ತಾ ಇದ್ದಾರೆ. ನಮ್ಮ ಜೊತೆ ನಮ್ಮ ಸಿನಿಮಾದಲ್ಲಿ ಆ್ಯಕ್ಟಿಂಗು ಮಾಡಿಕೊಂಡು ಒಂದು ಸಪೋರ್ಟಿವ್ ಆಗಿ ಬೆನ್ನೆಲುಬಾಗಿ ತುಂಬ ಚೆನ್ನಾಗಿ ನಿಂತ್ಕೊಂಡಿದ್ರು. ಕಾರಣಾಂತರಗಳಿಂದ ಅವರು ಇವತ್ತು ಇಲ್ಲಿಗೆ ಬರಲಿಕ್ಕೆ ಆಗಲಿಲ್ಲ. ಇನ್ನು ನಮ್ಮ ಮೇಕಪ್ಪು ಶಂಕರ್ಗೆ ಮಾತ್ರ ಒಂದು ಸಲ ಮಾಡಲೇಬೇಕು ನಾನು. Thank you Shankar. ಏನು ಗೊತ್ತಾ, ಅವರು ಇಲ್ಲಿಗೆ ಕರ್ಕೊಂಡೋದಾಗ 4 ಜನ 5 ಜನಕ್ಕೆ ಮಾತ್ರ ಟಿಂಕ್ರಿಂಗ್ ಪೇಂಟಿಂಗ್ ಮಾಡಬೇಕು ಅಂತ ಹೇಳಿದ್ದೆ. ಆದರೆ ಶಂಕರ್ ಬಂದು more than 40 members sir, more than 40 ಮೆಂಬರ್ಸ್ಗೆ 2 days ಎಷ್ಟು ಕಷ್ಟಪಟ್ಟಿದ್ದಾನಂದರೆ ಹುಡುಗ, ಅವನ ತಾಳ್ಮೆ, ಅವನ ಕೆಲಸ ಭಯಂಕರ ಇಷ್ಟ ಆಯಿತು. ಹಾಗಾಗಿ ಶಂಕರ್, ನೆಕ್ಸ್ಟ್ ಸಿನಿಮಾನು ನೀನೇ ಇರಬೇಕು, ನನ್ನ ಜೊತೆನೇ ಟ್ರಾವೆಲ್ ಆಗು.